ಹೇಳು ದೊಡ್ಡಪ್ಪ ದೊಡ್ಡಮ್ಮಂಗೆ ಹೋಗ್ ಬರ್ತೀನಿ ಅಂತ. ಹಾ, ಆಲ್ the best ಹೇಳಿ ಅನ್ನು. ಹಿಂಗ್ ಬರ್ಬೇಕು ಹಿಂಗ್. ಹಂಗಾರೆ ಇವತ್ತಿಗೆ ಚೆನ್ನಾಗಿ ಓದ್ಕೊಂಡಿದ್ಯಾ? ಕ್ಯಾಡ ಇವತ್ತು ಕ್ಯಾಡು, ಆಮೇಲೆ F triple ಎಲ್ಲ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ಯಾ ಅದ್ರದ್ದು? ಗೈಸ್, ಈಗ ನಮ್ ಗಾನವಿನ ಈಗ ಕಾಲೇಜಿಗೆ ಬಿಡಕ್ ಹೋಗ್ಬೇಕು. ಅದಕ್ಕೆ ನಮ್ಮ ಹಿಮಾಲಯನನ್ನ ಈಗ ವಾರ್ಮ್ ಅಪಿಗೆ ಬೇರೆ ಬಿಟ್ಟಿದ್ದೆ. ಇವನನ್ನ ಬೇರೆ ಸ್ಟಾರ್ಟ್ ಮಾಡಿ ಸುಮಾರು ದಿನ ಬೇರೆ ಆಗಿತ್ತು, ಓಡ್ಸು ಸುಮಾರು ದಿನ ಆಗಿತ್ತು. ಅದಕ್ಕೆ ನಮ್ ಗಾನವಿನ ಇದ್ರಲ್ಲಿ ಬಿಡೋಣ ಅಂತ ಅನ್ಕಂಡೆ. ನಮ್ ಗಾನು ಮರಿನ ಬಿಟ್ಬಿಟ್ಟು ಬಂದಾಯ್ತು. ನಮ್ಮಮ್ಮ ಈಗ ಟಿಫನ್ ಈಗ ಕೊಟ್ಟವ್ರೆ. ಟಿಫನ್ ಏನು ಅಂದ್ರೆ ಇವತ್ತಿನ ನಮ್ಮ ಮನೇಲಿ ಟಿಫನ್ನು ಇಡ್ಲಿ ಜೊತೆಗೆ ಚಟ್ನಿ. ಯಾರು ಇಡ್ಲಿ ಹಾಕೋರಪ್ಪ?
ಹ್ಮ್.
ಈಗ ನಡಿ, ಈಗ ಹೋಗೋಣ ಈಗ.
ಎಲ್ಲಿಗೆ? ಹಾಂ ಹಾಂ.
ಗೈಸ್, ಈಗ ನಾವು ಹೋಗ್ತಿರೋ ಜಾಗ ಬಂದು ಗೈಸ್ ಪಾಟ್ಲಾ ಬೆಟ್ಟ. ಇಲ್ಲ, ಈ ಗೊರು ಡ್ಯಾಮ್ ಕಡೆಗೆ ಹತ್ರಕ್ಕೆ ಈಗ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡು, ಜೊತೆಗೆ ಹಂಗೆ ನಮ್ ಲವನು ಬಂದವನೆ, ನಮ್ ರಾಘುನು ಬಂದವನೆ. ಚಲೋ, ಮತ್ತೆ ಲವ ಸಮಾಚಾರ?
ಏನು ಇಲ್ಲ.
ನಮ್ಮ ಹಾಸನ್ ಬಚ್ಲು ಮನೆ ಆಗೈತೆ, ಏನ್ ಹೇಳ್ತೀಯ?
ಥೂ ಕಣ.
ಏ ಸುಮ್ಮನಿರು, ರಿಂಗ್ ರೋಡ್ ಮುಂಚೆನೆ ಚೆನ್ನಾಗಿತ್ತು ಕಣಪ್ಪ. ಇವಾಗ ಗುಂಡಿ ಒಟ್ರೆ ಎಲ್ಲ ಜಾಸ್ತಿ ಆಗವೆ. ಈ ಕಡೆ ಪೈಪ್ ಐತೆ ಅಂತ ಅಲ್ಲಿ ಬಗಿತಾನೆ, ಅಲ್ಲಿ ಬಗದ್ಬಿಟ್ಟು ಇಲ್ಲೆಲ್ಲ ಬಗಿಬೇಕಾಗಿರೋದು ಅಂತ ಮತ್ತೆ ಅಲ್ಲೋಗಿ ಬಗಿತಾನೆ.
ಒಂದ್ ಫ್ಲಾಗ್ ಇಸ್ಕೊಂಡು ನಿನ್ನ ಆಲ್ಟೋಗ್ ಹಾಕಡ್ಲಾ?
ಬಿಟ್ಟಿ ಕೊಟ್ರೆ ನೋಡಪ್ಪ, ಹಾಕ ಹೋಗೋಣ. ಹಾಕನ್ ಕಾಸಂತೂ ಇಲ್ಲ. ಏಯ್ ಬಿಡ.
ಮುಖದಲ್ಲಿ ಏನಿದೆ, ಮನಸ್ಸಲ್ಲೆಲ್ಲ ಇದೆ.
ಮುಗ್ದಲ್ಲಿ ಸ್ಮೈಲ್ ಹಿಂಗೆ ಅಲ್ಲರಾಗ ಹಿಂಗೆ ಸ್ಮೈಲ್ ಯಾವಾಗ್ಲೂ ಬರಲ್ವಲ್ಲ, ಒಂದೊಂದ್ ಟೈಮ್ ಫೋನಲ್ಲಿ ಮಾತಾಡ್ಬೇಕಾದ್ರೆ ಮಾತ್ರ ಬರುತ್ತಲ್ಲ.
ಹೌದು, ಅಲ್ಲಿ ಯಾರೋ ನಮ್ಮ ಅಮ್ಮ ಕಾಲ್ ಮಾಡಿದ್ರು.
ಹಾ, ಅಮ್ಮ ಅಂದ್ರೆ ಬಹಳ ಲವ್ ಖುಷಿ ಅಣ್ಣಂಗೆ.
ಅಮ್ಮನ ಅತ್ತೆನಾ?
ಅತ್ತೆ ಅತ್ತೆ.
ಅತ್ತೆ ಮಗಳಿರ್ಬೇಕು ಕಣಯ್ಯ.
ಮಗಳೇ ನೋಡು, ಆಟೋದವರು ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ಅಣ್ಣ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಗೈಸ್ ನೋಡಿ, ಈ ಕಡೆ ಎಲ್ಲ ಮಳೆನೇ ಇಲ್ಲ, ಫುಲ್ ಬಿಸಿಲು. ಗೈಸ್, ನಮ್ ರಾಘವ್ ಈಗ ಬೆಂಚ್ ತಗತವನೆ, ಅದಕ್ಕೆ ಈಗ ಆಲ್ಟೋ ಓಡ್ಸಿ ಬೇಜಾರಾಗ್ತೈತೆ ಅಂತ ಈಗ ಓಡ್ಸೋದೇ ಈಗ ಬಿಡ್ತವನ ಅತ್ಲಾಗೆ. ಏನಾರು ನಾನಿದ್ರೆ ನೀನೇ ಓಡ್ಸ್ಕ ಅಂತ ಕೊಡ್ತಾನ, ಬೆಂಚ್ ಇದ್ರೆ ಹಿಂಗೆ.
ಅಂದ್ರೆ ಬೆಂಜು ಈಗ ಸದ್ಯಕ್ಕೆ ತಗತಿದ್ದೀರಲ್ಲಪ್ಪ.
ಹಾ.
ಹಾ.
ಬೆಂಜ.
ಹಾ, ಬೆಂಜ್.
ಆಲ್ರೆಡಿ ನಮ್ ರಾಘು ರಿಚೆಸ್ಟ್ ಪರ್ಸನ್ ಇಂದ ವರ್ಡ್ ಆಗವನೆ.
ತಡಿ, ಅದು ಸ್ಕ್ರೀನ್ ಮೇಲೆ ಹಾಕ್ತೀನಿ ಅದು.
ಹ್ಮ್
ಫೋಟೋ.
ಏಯ್.
ಏ ಹ್ಞೂ.
ಆಯ್, ರಿಚೆಸ್ಟ್ ಆಗಿರೋದು ಬೇಡವೇನ್ಲ?
ಹ್ಮ್.
ಬೇಡ. ಏಯ್, ಗೊತ್ತೇನಕ್ಕೆ? ಏ ಓಲಾ, ಏ ಓಲಾ, ಹೋಗಲ್ಲ ಹೋಗಲ್ಲ. ಅಲ್ಲಿ ಪಾರ್ಸಲ್ ಅವನು ಬರ್ತಾನೆ, ಅವ್ ಇಬ್ರು ಹೋಗಿ ಮಾಡ್ಬಿಡ ಅಲ್ಲ. ಓಲಾ ಓಲಾ. ಡ್ಯಾಮ್ ಕ್ಲೋಸ್ ಆಗಿದೆ.
ಡ್ಯಾಮ್ ಓಪನ್ ಆಗೈತೆ, ಗೇಟ್ ಓಪನ್. ಗೈಸ್, ಈಗ ಡ್ಯಾಮು ಇದು ಒಳಗಡೆ ಏನೋ ಹೋಗಕ್ಕಂತೂ ಆಗ್ಲಿಲ್ಲ. ಏನಕ್ಕಂದ್ರೆ ಈಗ ಬರ್ತಾ ಜೋರಾಗಿ ಮಳೆ ಬೇರೆ ಬಂತಾ, ಅದ್ ಬೇರೆ ಇವಾಗ ಕಾರು ನಿಲ್ಸ್ಬಿಟ್ಟು ಒಳಗಡೆ ನಡ್ಕೊಂಡು ಬೇರೆ ಹೋಗ್ಬೇಕು. ಅದು ಸ್ವಲ್ಪ ದೂರ ಎಲ್ಲ ಒಂದ್ ಇದೆ, ಒಂದು ಎಷ್ಟು ಕಿಲೋಮೀಟರ್ ಐತ್ಲವ ಒಳಗಡೆ ನಡ್ಕೊಂಡು ಹೋಗ್ಬೇಕಂದ್ರೆ?
2 ಕಿಲೋಮೀಟರ್. ನಾನು ಹೋಗೇ ಇಲ್ಲ ಅದ್ರೊಳಗೆ.
ಎರಡು ಹೋಗಿಲ್ವಾ? 1.5, 2. ಅದಕ್ಕೆ
ಹಲೋ.
ಇಲ್ಲೇ ನಿಂತ್ಕೊಂಡು ನಿಮ್ಗೆ ಝೂಮ್ ಹಾಕಿ ತೋರ್ಸಿದ್ದೀಗ.
ರಜಾನಾ? ವಾ, ನಾಳೆ ಮಾಡ್ಬಿಡು. ಭೂಮಿಯ ಸೊಗಡು ನಾಚುತ್ತ ಹುಡುಗಿಯ, ಇಂಡಿಯ ಮಂಡಿಯ ಹುಡುಗಿಯ.
ಹ್ಞೂ, ಆಯ್ತು.
ಗೊರೂರ್ಗೆ ಹೋಗ್ಬಿಟ್ಟು ಬಂದಾಯ್ತು ಫ್ರೆಂಡ್ಸ್. ಕಾರಿನಲ್ಲಿ ನಿಲ್ಸ್ಬಿಟ್ಟು ಇಲ್ಲಿ ಸ್ಫೂರ್ತಿ ಕಾಫಿ ಕಡೆಗೆ ಬಂದಿದೀವಿ. ಒಂದೊಂದು ಬಾದಾಮಿ ಅಲ್ಲಿ ಕುಡಿಯೋಣ ಅಂತ. ರಾಘು, ಈ ಚಳಿಗೆ ನಿಂಗೆ ದಮ್ ಹೊಡಿಬೇಕು ಅನ್ಸಲ್ವಾ?
ನಾನು ಸಿಗರೇಟ್ ಹೊಡೆಯಲ್ವಲ್ಲ.
ಆ?
ಸಿಗರೇಟ್ ಹೊಡೆಯಲ್ವಲ್ಲ.
ಬೀಡಿ? ಆ? ಲವ, ನಿಂಗೆ ನಿಂಗೇನ್ ಅನ್ಸಲ್ವಾ?
ಹಾ, ನಾವು ಬರೀ ಮಾರ್ತೀವಿ ಅಷ್ಟೇ. ನಾವು ಸೇದ್ಸೋರು, ಸೇದೋರಲ್ಲ.
ಸೇತ್ ಸೌರು. ಗೈಸ್, ನಮ್ ಗಾನ ನೋಡಿ, ಟೆಸ್ಟ್ ಇಲ್ಲ ಅಂದ್ರೆ ಹೆಂಗ್ ಕುತ್ಕೊಂಡು ಹೆಂಗ್ ಓದ್ಕತ್ತಾವಳೆ. ಹಾ.
ಓದ್ಕತ್ತಲ್ಲ, ನೋಟ್ಸ್ ಬರೀತಿದ್ದೀನಿ.
ಗೈಸ್, ಹಂಗಂತ ಇವತ್ತು ನಮ್ಮಮ್ಮ ಸ್ಪೆಷಲ್ ಅಡುಗೆ ಏನ್ ಮಾಡೋರೆ ನೋಡಿ. ಇಲ್ಲಿ ಒಂದು ಏನದು ರವಾ ಫಿಶ್, ಜೊತೆಗೆ ಒಂದು ಫ್ರೈ ಫಿಶ್. ಹಾ, ರವಾ ಫಿಶ್ ಅಂದ್ರೇನು? ಓ, ರವಾಗ್ ಮಾತ್ರ ಹಿಂಗೆ ಹಾಕ್ತ್ಯಾ? ಗೈಸ್, ಆ್ಯಕ್ಚುಲಿ ನನಗೆ ಯೂಶ್ವಲಿ ಫಿಶ್ ಇಷ್ಟನೇ ಆಗಲ್ಲ. ಬರೀ ಈ ಥರ ಫ್ರೈ, ರೋಸ್ಟು, ಈ ರವಾ ಫಿಶ್ಶು ಒಟ್ಟಲ್ಲಿ ಹಿಂಗೆ ಹಿಂಗೆ ಈ ಥರ ಇರಬೇಕು ಗುರು. ಫ್ರೈ ಥರ ಇದ್ರೆ ಮಾತ್ರ ತಿನ್ನೋದು. ಬಟ್ ಅದೇ ಈ ಸಾಂಬಾರು ಮೀನೆಲ್ಲ ನಾನು ತಿನ್ನಲ್ಲ. ಆಲ್ರೆಡಿ ಇಲ್ಲಿ ಮಸಾಲೆ ಎಲ್ಲ ನೋಡಿ, ಅದು ಆ ಸ್ಮೆಲ್ಲಿಗೆ ಬಾಯಲ್ಲೆಲ್ಲ ನೀರು ಬರ್ತೈತದು. ಅಲ್ಲ ಕಣಮ್ಮ, ಇದು ಕುಸ್ಲಕ್ಕಿ ತರ್ಸೋದಲ್ವಾ?
ಅಣ್ಣ ತಿನ್ನಲ್ಲ, ಪಪ್ಪ ತಿನ್ನಲ್ಲ, ನೀನು ಒಬ್ನೇ.
ಓಲಿ, ನೀನ್ ತಿಂತೀಯ ತಾನೆ?
ನಾನು ಎಲ್ಲಿ ತಿನ್ನಿ?
ಓ, ನೀನ್ ಫಿಶ್ ತಿಂತಿಲ್ಲ ಅಲ್ವಾ? ಗೈಸ್, ಆಕ್ಚುಲಿ ಫಿಶ್ ಸಾಂಬಾರ್ ಏನಾರು ಮಾಡಿದಾಗ ಕುಸ್ಲ. ಏ ಅಮ್ಮ, ಮೀನಿಂದ ಹಾಕ್ಬೇಡ.
ಅಲ್ಲ ಬಿಡು, ಇದು ಬೇರೆ ಮೀನು, ಸಿಲ್ವರ್ ಮೀನು, ಸಿಲ್ವರ್ ಮೀನು.
ಇದೇನ್ ಮೀನು? ಹಾ, ಸಿಲ್ವರ್. ಹಂಗೆ ಇದ್ರಲ್ಲಿ ಏನ್ ಮುಳ್ಳುಗಿಳ್ಳೇನಿರಲ್ವಾ?
ಇಲ್ಲ, ಹಂಗೆ ತಿನ್ಬೋದು.
ಹಂಗೆ ತಿನ್ಬೋದಾ? ಹಂಗಾರೆ ಓಕೆ. ಒಳ್ಳೆ ಚಿಪ್ಸ್ ಇದ್ದಂಗೆ ಐತಲ್ಲ ಗೈಸ್ ಇದೆ ನೋಡಿ, ಈ ತೊಂಡೆಕಾಯಿ ಇರ್ತದಲ್ಲ.
ಗೈಸ್ ನೋಡಿ ಇಲ್ಲಿ ನಮ್ಮಮ್ಮ ಅಡುಗೆ ಮನೇಲಿ ಏನು ಮಾಡೋರು. ಏನಮ್ಮ ಇದು?
Cheese ball.
Cheese ball. Guys, ನಮ್ಮಮ್ಮ ಚೀಸ್ ಬಾಲ್ ಅನ್ನೋದೇನೋ ಮಾಡೋರೆ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕೋರೋ ದೇವರಣೆ ಗೊತ್ತಿಲ್ಲ. ಅವ್ರಿಗೆ ಒಂದ್ಸಲ ಕೇಳೋಣ. ಅಮ್ಮ, ಇಂಗ್ರೀಡಿಯೆಂಟ್ಸ್?
ಅದು ಹೇಳಿದ್ರೆ ಗೊತ್ತಾಗಲ್ಲ, ನೋಡಬೇಕು.
ಹೌದಾ ಗೈಸ್? ಆ್ಯಕ್ಚುಲಿ ಇವ್ರು ಇದನ್ನ ಮಾಡ್ಬೇಕಾದ್ರೆ ನಾನು ಇರಲಿಲ್ಲ, ಕಾಲೇಜ್ ಕಡೆ ಹೋಗಿದ್ನ. ಅದಕ್ಕೆ ಇದ್ರದ್ದು ರೆಸಿಪಿನ ನಿಮಗೆ ಶೇರ್ ಮಾಡೋಕ್ಕೀಗ ಆಗ್ತಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಫಸ್ಟಿಂದ ಮಾಡ್ತಾರಲ್ಲ, ಅವಾಗ ಇದನ್ನು ಹೇಳ್ತೀನಿ. ನೋಡಿ ಇಲ್ಲಿ ಚೀಸ್ ಎಲ್ಲ ಹೆಂಗೆ ಹೆಂಗೆ ಇದು ಮಾಡ್ಕೊತಿದ್ದಾರೆ.
ಅದ್ರೊಳಗೆ ಹಾಕಕ್ಕೆ.
ಸ್ಮೆಲ್ ಅಂತೂ ಸೇಮು. ಈಗ ಯಾವ್ದಾರು ಈ ಕೆಫೆಗೆ ಹೋಗ್ತೀವಲ್ಲ, ಕೆಫೆ ಗೊತ್ತಪುರಿ, ಡಾಮಿನೋಸು, ಈ ಬರೀ ಪಿಜ್ಜಾ ಸ್ಮೆಲ್ ಬರುತ್ತಲ್ಲ, ಸೇಮ್ ಹಂಗೆ ಬರ್ತಾ ಇದೆ ಅಡುಗೆ ಮನೆಗೆ ಬಂದರೆ ಅಮ್ಮ.
ಹೌದಾ? ಹೌದಾ?
ಅಮ್ಮ, ಇವಾಗ ಇದನ್ನ ಬಾಣ್ಲಿಗ ಕುರಿತೀಯಾ?
ಹುರಿಯಲ್ಲ, ಎಣ್ಣೆಗೆ ಹಾಕಿ.
ಅದೇ ಅದೇ ಎಣ್ಣೆಗೆ ಹಾಕಿ ಇದು ಮಾಡ್ತೀಯಾ? ಇದೇನೋ ಪೌಡ್ರ್ ಏನೋ ಹಾಕಿದೆಯಲ್ಲ, ಏನಿದು?
ಅದು ಬ್ರೆಡ್ ಪೌಡ್ರ್.
ಓ, ಬ್ರೆಡ್ಡನ್ನು ಪುಡಿ ಮಾಡ್ಕೊಂಡು ರೋಸ್ಟ್ ಮಾಡಿ ಪುಡಿ ಮಾಡ್ಕೊಂಡ. ಓಕೆ,
ಇಲ್ಲೆಲ್ಲೂ ಇಲ್ಲ ಹಾಸನಲ್ಲಿ ಇದು.
ಹೌದಾ?
ಮೊನ್ನೆ ಹೋಗಿದ್ದೆ.
ನಾವೇ ನಾವೇ ಪ್ರೊಡಕ್ಷನ್ ಶುರು ಮಾಡೋಣ.
ನಮ್ಮ ಮನೆಗೆ ಮಾತ್ರ.
ಗಾನು, ಇವಾಗ ದೊಡ್ಡಮ್ಮ ಏನೇನು ಮಾಡ್ತಿರೋದು? ಚೀಸ್ ಬಾಲ್ ಹೇಳು.
ಚೀಸ್ ಬಾಲ್.
ಹಾ.
ಏ, ಸುಮ್ಮನೆ ನಿಂಗ.
ಸರಿ ಆಯ್ತು, ಲಾಸ್ಟ್ ಲಾಸ್ಟ್ ಒಂದ್ಸಲ ಹೇಳು, ಒಂದ್ಸಲ ಹೇಳು.
Cheese ball.
ಹಾಂ, cheese ball.
ನಾನು ಇನ್ನೇನು ಹೇಳ್ದೆ?
Are you excited for this to eat this cheese ball?
No.
No. ಅದೇ ಇದರಲ್ಲಿ ಯಾವುದು ಆಯ್ದಾಯ್ದು ಇಡಕ್ ಆಗಲ್ವಲ್ಲ, ಅದಕ್ಕೆ ನೋ ಅಂತವಳೆ. ನಂಗೆ ಗೊತ್ತಿಲ್ವಾ?
ಇದಿಷ್ಟ ಹಿಂಗೆ ತಿನ್ನೋದಾ?
ಬೋಂಡ ಥರ ಇರ್ತದೆ, ಕುರುಮ್ ಕುರುಮ್ ಅನ್ಕೊಂಡು ತಿನ್ನೋದು.
ಸರಿಯಾಗಿ ಬರ್ತಿತ್ತು.
ಗೈಸ್, ನಮ್ಮಮ್ಮಂದ ಪ್ಲ್ಯಾನು ಸ್ವಲ್ಪ ಯಾಕೋ ಫ್ಲಾಪ್ ಆದಂಗೆ.
ಫೇಲ್ ಆಯಿತು.
ಫೇಲ್ ಆಯ್ತಾ?
ಬೇರೆ ಮಾಡ್ತೀನಿ.
ಅದು ಉಂಡೆ ಬರ್ತಿಲ್ಲ ಗುರು, ನೋಡಿಲ್ಲಿ. ಅಂದರೆ ಗಟ್ಟಿಯಾಗಿ ಕುತ್ಕತಿಲ್ಲ, ಮೆತ್ತನೆ ಕುತ್ಕತಿದೆ. ಆ ಕಡೆ ಪ್ಯಾನಿಗೆ ಹಾಕ್ತೀಯಾ? ಆ ಕಡೆ ಪ್ಯಾನಿಗೆ ಹಾಕಿದ್ರೆ
ಅಲ್ಲ, ಮಾಡ್ತೀನಿ, ಅದು ಹೇಳ್ತೀನಿ.
ಏನೋ ಆಲ್ಟ್ರ್ ಮಾಡ್ತಾರಂತೆ, ನೋಡೋಣ. ಗೈಸ್, ಇವಾಗ ಪ್ಲ್ಯಾನಲ್ಲಿ ಏನಂದರೆ, ಈಗ ಏನಿದು ಚೀಸ್ ಬಾಲ್ ಆಗ್ತಿಲ್ಲ ಇವಾಗ. ಇವಾಗ ಚೀಸ್ ವಡ ಈಗ ತಟ್ಟಾಕ್ತಾರಂತೆ. ಈಗ ಸುಮ್ಮನೆ ಅದು ಉಂಡೆ ಉಂಡೆ ಬಿಚ್ಕೊಳ್ಳುತ್ತೆ ಅಂತ.
ಬಿಚ್ಕೊಳ್ಳುತ್ತೆ ಅಂದರೆ ಇದು ಸರಿ ಇಲ್ಲ ಇದು.
ಸರಿ ಇಲ್ಲ ಅಂದರೆ ಹಳೆ ಬ್ರೆಡ್ಡ?
ಮತ್ತೆ ಮೊಟ್ಟೆಗೆ ಹಾಕ್ಬಿಟ್ಟು ಮಾಡ್ಬೇಕು ಮಗನೇ.
ಹೌದಾ? ಗೈಸ್, ನಮ್ಮಮ್ಮ ಇದು ನೀನು ತಿನ್ನು ಸ್ಪೂನಲ್ಲಿ ಅಂತ ಹೇಳೋದು. ಬನ್ನಿ ತಿನ್ನೋಣ.
ಆ ಥರ.
ಗೈಸ್, ಆ್ಯಕ್ಚುಲಿ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀರಲ್ಲ, ಈ ಹಸು ಬಂದು ನಮ್ಮ ದಯಾನಂದ್ ಅವ್ರದ್ದು. ಹಸು ಈಗ ಸೇಲ್ ಏನೋ ಮಾಡ್ತಿದಾರಂತೆ. ಅದಕ್ಕೆ ನಿನ್ನ ಯೂಟ್ಯೂಬ್ ಚಾನಲಲ್ಲಿ ಹಂಗೆ ಇದೊಂದು ಅಪ್ಡೇಟ್ ಮಾಡು ಅಂತ ಹೇಳಿದ್ದ ಗೈಸ್. ಅದಕ್ಕೆ ನಾನು ನಿಮ್ಗೆ ಈಗ ತಿಳಿಸ್ತಿದ್ದೀನಿ. ಜಾಸ್ತಿ ಮಾಹಿತಿ ಇನ್ಫಾರ್ಮೇಷನ್ಗೆ ಏನಾದರೂ ಬೇಕು ಅಂದರೆ ಇಲ್ಲಿ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿದ್ದೀನಿ. ದಯವಿಟ್ಟು ಏನಾದರೂ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ತಗೊಳ್ಳೋದ್ರಲ್ಲಿ, ಸೊ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಗೈಸ್. ಅಂದರೆ ಬರೀ ತಗೊಳ್ಳೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಸುಮ್ಮನೆ ಆಮೇಲೆ ಫೋನ್ ಮಾಡಿ ಅದು ಇದು ತಲೆ ಏನೋ ತಿನ್ನೋಕ್ಕೇನೋ ಹೋಗ್ಬೇಡಿ ಗೈಸ್. ಇಂಟ್ರೆಸ್ಟ್ ಇದ್ದವರು ಕಾಂಟ್ಯಾಕ್ಟ್ ಮಾಡಿ ಹಸುನ ತಗೊಳ್ಳಿ. ಗೈಸ್, ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching, bye.
I like it with you. I like it with you. I like it with you. In the sand that we'll dance. We ain't got no plans. You. I like it with you. Yeah. I like it with you. And the hours will melt all night long.